ರಾಜ್ಯದಲ್ಲಿ ಮುಂಗಾರು ಕಳೆದು ಈಗ ಬೇಸಿಗೆ ಶುರುವಾಗಿದೆ. ಎಲ್ಲ ಹವಾಮಾನ ಇಲಾಖೆಗಳ ಏನು ಪ್ರೊಜೆಕ್ಷನ್ ಇದೆ, ರಾಜ್ಯದಲ್ಲಿ ಒಣಹವೆ ಜಾಸ್ತಿ ಇದ್ದು ಎಲ್ಲ ಟೆಂಪ್ರೇಚರ್ಸು ಹೆಚ್ಚಾಗಿರುತ್ತೆ ಅಂತ, ತೀವ್ರವಾದ ಬೇಸಿಗೆಗಾಲ ಇರುತ್ತೆ ಅಂತ ಹೇಳಿದ್ದಾರೆ. ಇದೇ ಹಿನ್ನೆಲೆಯಲ್ಲಿ ನಮ್ಮ ಗದಗಲ್ಲಿ ಪ್ರೊಜೆಕ್ಷನ್ ಏನಿದೆ ಅಂತ ಹೇಳಿದ್ರೆ 38ರಿಂದ 40 ಡಿಗ್ರಿ ಟೆಂಪ್ರೇಚರ್ ಹೋಗೋದು ಹೆಚ್ಚು ಸಾಧಾರಣವಾದ ಪರಿಸ್ಥಿತಿ ಅಂತ ಹೇಳಿ ಎಲ್ಲರೂ ಪ್ರೊಜೆಕ್ಟ್ ಮಾಡಿದ್ದಾರೆ. ಈ ಟೆಂಪ್ರೇಚರು ಮಾನವನಿಗೆ ಅಷ್ಟು ಸೂಕ್ತವಾದ ಟೆಂಪ್ರೇಚರ್ ಅಲ್ಲ. ಇದು ಹೀಟ್ ವೇವ್ ಕ್ರಿಯೇಟ್ ಮಾಡಿ ಬಳಲಿಸಲು ಬಹಳ ಸುಲಭವಾದ ವ್ಯವಸ್ಥೆ ಆಗಿರ್ತದೆ. ಸೊ ಈ ಹಿನ್ನೆಲೆಯಲ್ಲಿ ಸಾರ್ವಜನಿಕರಲ್ಲಿ ಕೋರ್ಕೊಳ್ಳೋದೇನಂತ ಹೇಳಿದ್ರೆ, ಅವಶ್ಯಕತೆ ಇದ್ದಾಗ ಮಾತ್ರ ಮನೆಯಿಂದ ಹೊರಗಡೆ ಬನ್ನಿ. ಸಾಧಾರಣವಾಗಿ 12ರಿಂದ 3 ಗಂಟೆವರೆಗೂ ಮನೆಯೊಳಗೆ ಇರೋದನ್ನು ವ್ಯವಸ್ಥೆ ಮಾಡ್ಕೊಳ್ಳಿ. ಹೊರಗೆ ಬರಬೇಕಾದ್ರೆ ಬಿಳಿ ಬಟ್ಟೆಯನ್ನು ಹಾಕ್ಕೊಂಡು ಬನ್ನಿ ಮತ್ತು ಸಡಿಲವಾದ ಕ್ಲಾತ್ಸ್ ಹಾಕ್ಕೊಳ್ಳಿ. ಗಾಢವಾದ ಬಣ್ಣಗಳ ಬಟ್ಟೆಯನ್ನು ಹಾಕೋಬಾರದು. ಮತ್ತು ಯಾವಾಗಲೂ ಹೆಡ್ ಪ್ರೊಟೆಕ್ಷನ್ ಮಾಡೋದು ಬಹಳ ಇಂಪಾರ್ಟೆಂಟು. ತಲೆ ಮೇಲೆ ಟೊಪ್ಪಿ ಅಥವಾ ಪಗಡಿ ಕಟ್ಕೊಂಡು ಬರೋದು ಬಹಳ ಒಳ್ಳೆಯದಿರ್ತದೆ. ಮತ್ತು ದಿನ ಮನೆಯಲ್ಲಿರುವಂಥ ಬಸರಿ, ಬಾಣಂತಿ, ಎಳೆ ಮಕ್ಕಳು ಮತ್ತು ವಯಸ್ಸಾದವ್ರಿಗೆ ಬಹಳ ಎಚ್ಚರಿಕೆಯಿಂದ ನೋಡ್ಕೋಬೇಕು. ಅವರಿಗೆ ಆವಾಗವಾಗ ಅಯೋಡೈಸ್ಡ್ ವಾಟರ್ನ ಕೊಟ್ಟು ಅವ್ರಿಗೆ ಹೈಡ್ರೇಟ್ ಮಾಡ್ತಾ ಇರಬೇಕು. ಹೊರಗೆ ಹೋಗದಂತೆ ಚೆಕ್ ಮಾಡ್ಕೋಬೇಕು. ಮತ್ತು ಹೊಲಗಳಲ್ಲಿ ಕೆಲಸ ಮಾಡೋರು ಸಾಧಾರಣವಾಗಿ 10-11 ಗಂಟೆಯಿಂದ 3 ಗಂಟೆವರೆಗೂ ಅವಾಯ್ಡ್ ಮಾಡೋದು ಒಳ್ಳೆಯದು. ಅಥವಾ ಮಾಡಲೇಬೇಕಾದಾಗ ತಲೆ ಮೇಲೆ ಛತ್ರಿ ಅಥವಾ ತಂಪಿನ ಅವಕಾಶ ಇರೋ ಕಡೆಯೇ ಕೆಲಸ ಮಾಡಬೇಕು. ಮತ್ತು ಈ ರೀತಿಯಾಗಿ ಅಚಾತುರ್ಯವಾಗಿ ಯಾರಿಗಾನ ಹೀಟ್ ವೇವ್ ಆಗೋಗಿದೆ ಅಂತ ಗೊತ್ತಾಯಿತು ಅಂತ ಹೇಳಿದ್ರೆ ಆತನ ಹತ್ತಿರದಲ್ಲಿರುವಂಥ ನೆರಳಿನ ಪ್ರದೇಶಕ್ಕೆ ಕರ್ಕೊಂಡೋಗಿ ಬಟ್ಟೆನ ಸಡಿಲ ಮಾಡಿ ತಣ್ಣೀರು ಬಟ್ಟೆಯಿಂದ ಮೈಯೆಲ್ಲ ಒರೆಸ್ಬೇಕು. ಐಸ್ ಸಿಗ್ತದೆ ಅಂತ ಹೇಳಿದ್ರೆ ಐಸಿಂದ ಪ್ಯಾಕ್ ಮಾಡಬೇಕು. ಹಾಗೂ ಅವನ ಪರಿಸ್ಥಿತಿ ಸುಧಾರಿಸಲಿಲ್ಲ ಅಂತ ಹೇಳಿದ್ರೆ ತಕ್ಷಣವೇ 108 ಅಥವಾ 102ಗೆ ಕಾಲ್ ಮಾಡಿದ್ರೆ ಆ್ಯಂಬುಲೆನ್ಸ್ ಬರುತ್ತೆ. ಆ್ಯಂಬುಲೆನ್ಸಲ್ಲಿ ಕರ್ಕೊಂಡು ನಿಯರೆಸ್ಟ್ ಆಸ್ಪತ್ರೆಗೆ ಕರ್ಕೊಂಡೋಗಿ ಅವನಿಗೆ ಚಿಕಿತ್ಸೆ ಕೊಡಬೇಕಾಗತ್ತೆ. ಇದು ನಿಮ್ಮ ಸಾರ್ವಜನಿಕರ ಒಳಿತಿಗಾಗಿ ನೀಡ್ತಿರೋ ಪ್ರಕಟಣೆ. ಇದನ್ನು ತಾವು ಪಾಲಿಸಬೇಕು. ನಿಮ್ಮ ಆರೋಗ್ಯ ನಿಮ್ಮ ಕೈಲಿ ಇಟ್ಕೋಬೇಕು. ಅದಾಗೂ ಏನಾರ ಸಮಸ್ಯೆ ಆಯ್ತು ಅಂದು ಜಿಲ್ಲಾ ಆಡಳಿತ ತಮ್ಮ ಪರವಾಗಿರುತ್ತೆ. 108 ಅಥವಾ 102ಗೆ ಫೋನ್ ಮಾಡಿ ನೀವು ಕರೆದರೆ ಸದಾ ನಮ್ಮ ಕರೆಗೆ ತಕ್ಷಣವಾಗಿ ಸ್ಪಂದಿಸ್ತಿರ್ತೀವಿ. ನೀವು ಕರೆ ಮಾಡೋ ಪರಿಸ್ಥಿತಿ ಬರ್ದಂಗೆ ನೀವು ನಿಭಾಯಿಸ್ತೀರಾ ಅಂಥೇಳಿ ನಂಬಿರ್ತೀವಿ.